ಅಲ್ಲ ಕಣವ, ಅದಕ್ಕೆ ಬಂದು ಜಗಳ ಆಡ್ತಿದ್ದೆ ನೀನು. ಅಲ್ಲ, ಗೊತ್ತಾಗಿಲ್ವ ನಿಂಗೆ? ನಮ್ಮ ಅತ್ತೆ ಹಂಗೆ, ಅವಳು ಬಾಯಿ ಜಾಸ್ತಿ ಅಂತ ಅದಕ್ಕೆ ಹಂಗೆ ಆಡ್ತಿದ್ದೆ ನೀನು. ಏ ಸುಮ್ಮನೆ ಅತ್ತಾಗೆ ಒಬ್ಬ ನೀನು. ಅದಕ್ಕವ ನೀನು ಮಗಳು ಮನೆಗೆ ಒಂದು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೋಗ್ದಾನೆ ಬಿಟ್ಬಿಟ್ಟು ನೀನು ಜಗಳ ಆಡ್ತಾ ನಿಂತ್ಕೊಂಡಿದ್ದಿ. ಎಷ್ಟು ಬೇಜಾರಾಯ್ತು ಗೊತ್ತವ? ಈ ಸಲ ಭಾರಿ ಬೇಜಾರು ಮಾಡ್ಬಿಟ್ಟೆ ನೀನು. ಅದು ಏನಾರು ಆಗಲಿ, ನಿಮ್ಮ ಅತ್ತೆ ಕಲ್ತಿರೋ ಬುದ್ಧಿ ಏನು ಅಂತ ದರಿದ್ರ ಬುದ್ಧಿ, ಕಿತ್ತೋದ್ ಬುದ್ಧಿ. ಅಲ್ಲ, ಏನೋ ಸಮಾಧಾನ ಮಾಡ್ತಾರೆ, ಉಲ್ಟಾ ಮಾತಾಡಕ್ ಬರ್ತಾಳೆ, ಉಲ್ಟು ಬಾ ಅಂತಾಳೆ. ಏನ್ ಕೂಸ ನಾನೇ ನಿಗ್ರಿಸ್ಬಿಟ್ಟಿದ್ದಾನ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾಳೆ. ನಾನಾಗಕ್ಕೆ ಮುಂದೆಲ್ಲ ಹಿಡ್ದೀನಿ, ಬೇರೆಯವರಾಗಿದ್ರೆ ಅಲ್ಲೇ ಸರಿಯಾದ ಕೆಲಸ ಮಾಡ್ಬಿಡೋರು. ಸರಿಯಾದ ಕೆಲಸ ಅದು ಹೆಂಗೆ ಬಾಳಾಟ ಮಾಡ್ತಿದೀಯೋ ಕಿತ್ತೋದ್ ಮುಂಡೆ ಜೊತೆ. ಏ ನನಗಂತೂ ಬಾರಿಯ ಹುಚ್ಚಿಡ್ಸ್ಬಿಡ್ತು ಹುಚ್ಚು. ನಿಮ್ಮ ಅಮ್ಮ ಬರ್ಲಿಲ್ಲ ಅಂದಿದ್ರೆ ಹೆಂಗೋ ಅಮ್ಮ ಹೊಸಿ ಪರವಾಗಿಲ್ಲ ಅನ್ಸ್ತದಲ್ಲ. ಏನೋ ಅವಳಿಗೆ ಬೋದ್ಲು, ನನಗೆ ಬೊಯ್ನಿಲ್ವಲ್ಲ. ನಾನು ಅವ ಅಮ್ಮನ್ ನೋಡ್ಬಿಟ್ಟು ಇಲ್ಲ ನನಗೆ ಬೊಯ್ಗಿದ್ದಾಳೇನೋ, ಸೊಸೆನೇನೋ ಮೇಲ್ಗಿಲ್ ಮಾಡ್ಕೊಂಡಳೇನೋ ಅನ್ಕೊಂಡಿದ್ದೆ. ಪರವಾಗಿಲ್ವಾ ನಿಮ್ಮಮ್ಮ? ಅಯ್ಯೋ, ನಮ್ಮ ಅಮ್ಮಂಗೆ ನಮ್ಮ ಅತ್ತೆ ಕಂಡ್ರೆ ಹೈಕಿಲ್ಲ ಕತೆ. ಅದೆಲ್ಲ ಬುಟ್ಟಾಕು ಅವ ನಡಿ. ನಮ್ಮ ಹೊಟ್ಟೆ ಬಂದರೆ ಏನಾರು ತರಿಸ್ತೀನಿ, ಊಟ ಗೀಟ ಮಾಡ್ಕೊಂಡು ಇರುವಂತೆ. ಅದೇ ಯಾಕೆ ಹೋಯ್ತೀನಿ ಹೋಯ್ತೀನಿ ಅಂತ ಹಂಗೆ ಕುಣಿತಾ ನಿಂತಿದೀಯ ಒಂದೇ ಕಾಲಲ್ಲಿ ನಿಂತ್ಕೊಂಡು ತುದ್ಗಾಲಲ್ಲಿ? ಅದೇ ಕವಂಗ ಆಡ್ತಾ ಇದ್ದೀನಿ ನೀನು. ನಡಿ, ಏನಾರು ಮಾಡಿಸ್ತೀನಿ. ಬಂದ್ಬಿಟ್ಟು ನೀನು ಹಿಂಗೆ ಹೋದ್ರೆ ನಂಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅಲ್ಲ, ಈ ಕಿತ್ತೋದ್ ಮುಂಡೆ ಮನೇಲಿ ಉಳ್ದೋಗದೆ ಅಂತ ಉಣ್ಣನ ನಾಚಿಕೆ ಹೇಸಿಗೆ ಇಲ್ದನೆಯ. ಏನಾರು ಆಗ್ಲಿ, ನೀನು ಹೊಸಿ ಹುಷಾರಾಗಿರು. ಈ ಕಿತ್ತೋದ್ ಮುಂಡೆ ಸರಿ ಇಲ್ಲ ಕತೆ. ಅದು ಯಾಕಂಗಾಡಳು ಏನ್ ಹಾಕೋತಾಳೆ? ನನ್ನ ಮೊಮ್ಮಗ ನಿನ್ನ ಮಗಳಾಗಿದ್ರೆ ನಾ ಏನು ಕಾಕ ಬರೋಣ, ನನಗೆ ನಾಳೆ ಬರ ಬಂದಿತ್ತ, ನನ್ನ ಮಗನ ಕೂಸು ನಿನ್ನ ಮಗಳು ಹೊಟ್ಟೆ ಅದೇ ಅಂದ್ಬಿಟ್ಟು ಹಂಗೆ ಇದ್ದೆ ಅಂತ. ಅದಕ್ಕೆ ಮಗಳು ಸರಿಯಾದ ಕೆಲಸ ಮಾಡೋಳೆ. ದೇವರು ಅವ್ರವ್ರನ್ನ ಎಲ್ಲಿ ಇಡಿಸ್ಬೇಕು ಅಲ್ಲೇ ಇರ್ಸಿರ್ತದೆ. ಅದಕ್ಕೆ ಅಲ್ವಾ ಓಡೋಗಿರೋದು ಮಗಳು, ಅದಕ್ಕೆ ಅಲ್ವಾ ಓಡೋಗಿರೋದು. ಕಿತ್ತೋದ್ ಮುಂಡೆ, ಕಿತ್ತೋದ್ನ ಸೌತಿ, ಕಿತ್ತೋದ್ನ ಲೌಡಿ. ಬಾರಿಯ ದುರಂಕಾರ ಅವಳಿಗೆ ಬಾರಿಯ. ನೀನು ಹೇಳಬತ್ತಲ್ಲಿ ಅನ್ಕೊಂಡಿದ್ದಿಲ್ಲ, ಎಲ್ಲೋ ಎಲ್ಲರಿಗೂ ಇರ್ತದಲ್ಲ ದುರಂಕಾರ, ಅತ್ತೆ ನಮ್ಮದ ಅದು ಇರ್ತದೆ ಅನ್ಕೊಂಡಿದ್ದೆ. ಇವಳಷ್ಟು ಕಿತ್ತೋದ್ ಮುಂಡೆ ನಾನು ಎಲ್ಲೂ ನೋಡಿಲ್ಲ ಜೈಮಾಂದಲ್ಲಿ. ಅಯ್ಯಪ್ಪ, ಇವಳು ಹೆಂಗ್ ಸ್ಕೂಲ್ವಾ ಹೆಂಗ್ ಸ್ಕೂಲ? ಅಯ್ಯೋ ರಾಮವೇ, ಇವಳನ್ನೇ ನೋಡ್ತಾ ಇರೋದು ಇಂಥ ಕಿತ್ತೋದ್ ಹೆಂಗ್ಸ. ಏನು ಬಾಯಿ ಅವಳ್ದು, ಏನು ಬಾಯಿ! ಊರಿಗೆ ಆಯ್ತದಲ್ಲ ಎಲ್ಲ. ಎಲ್ಲಿಗೆ ಹೋದ್ರು ನಿನ್ನ ಗಂಡ, ನಿಮ್ಮ ಮೈದ, ನಿಮ್ಮ ಮೈದಿರು, ನಿಮ್ಮ ಮಾವ ಎಲ್ಲ ಎಲ್ಲೋದ್ರು ಒಬ್ರು ಇಲ್ವಲ್ಲ? ಅಯ್ಯೋ, ಅವರಂತೂ ಈ ಅತ್ತೆ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕಿಲ್ಲ. ಹೊಲಕ್ಕೆ ಹೋಯ್ತಾರೆ, ಸಂಜೆ ಬರ್ತಾರೆ, ಮಾಡಿರ್ತಾರಲ್ಲ ಊಟ ಉಂಡ್ಬಿಟ್ಟು ಸುಮ್ಮ ಬಿತ್ಕೋತಾರೆ. ನಮ್ಮ ಅತ್ತೆ ಜೊತೆಗೆ ಆಡ್ತಾ ನಿಂತ್ಕೊಂಡ್ರೆ ಮನೆ 12 ಭಾಗ ಆಗೋಯ್ತವೆ. ಅದಕ್ಕೆ ಯಾರು ತಲೆನೇ ಕೆಡಿಸ್ಕೊಳಕ್ಕಿಲ್ಲ. ಹೆಂಗಾರು ಕುಣ್ಕೊಂಡ್ರೆ ಕುಣ್ಕೊಳ್ಳಿ ಅನ್ಬಿಟ್ಟು. ಓ ಅದಕ್ಕೆ ಅಡ್ಡಿ ಸಡ್ಡಿ ಇಲ್ಲ, ಹಗ್ಗ ಮುಗ್ದರ ಇಲ್ಲ, ಹೆಂಗ್ ಬೇಕು ಹಂಗೆ ನಿಂತ್ಕೊಂಡು ತಿರಿಕ ನಿಂತವಳೆ. ಅದಕ್ಕೆ ಹೆಂಗ ಆಡೋದು ಅಮ್ಮಣ್ಣಿ? ಸರಿ ಇರು, ಕಿರ್ಚಬೇಡ. ಏನು ತಿಂದಿ ಹೇಳು, ಮಾಡ್ಕೊಡ್ತೀನಿ. ಮಗ, ನಿಂದ ಅಮ್ಮಯ್ಯ, ನಿಮ್ಮ ಮನೇಲಿ ಏನು ಬೇಡ, ಎತ್ತು ಬೇಡ, ನೀನು ಹುಷಾರಾಗಿರು. ಬಾ ಅಂದ್ರು ಬರಕಿಲ್ಲ, ನಾನು ಇನ್ನೊಂದ್ಸಲ ಬರ್ತೀನಿ ಅಂತ ಅಂತ ಕೂತಿದ್ದಿ. ಸರಿ ಕತೆ, ನಾನು ಹೊರಡ್ತೀನಿ, ಹುಷಾರು. ಅಲ್ಲ ಕಣವ, ಉಳ್ಕವ, ನಮ್ಮ ಅತ್ತೆ ಏನೋ ಅಂದ್ಬಿಟ್ಲು ಅಂದ್ಬಿಟ್ಟು ನೀನು ಬೇಜಾರು ಮಾಡ್ಕೋಬೇಡ. ಅದು ಯಾವ ಗುಡ್ಸಟ್ಟಿ ಅಂದ್ಬಿಟ್ಟು ಅವಳ್ದು ಒಂದು ಲೆಕ್ಕ ತಗೊಳ್ಳೋಣ ನಾನು. ಹಾಂ, ಹೋಗು, ನನ್ನ ಚಪ್ಪಲಿ ದುಡ್ಗು ಸಮಾನ ಇಲ್ಲ ಕತೆ ಅವಳು. ಏನು ಅವಳು ಹೇಳ್ಬಿಟ್ಲು ಅಂದ್ಬಿಟ್ಟು ಅದನ್ನೇನು ತಲೆಯಲ್ಲಿ ಮಡಿಕೊಂಡು ಯೋಚನೆ ಮಾಡಿ ಯೋಚನೆ ಮಾಡಿ ನನ್ನ ಜೀವನ ಎಲ್ಲ ಹಾಳು ಮಾಡ್ಕೊಳ್ಳೋಣ ಅವಳು ಮತ್ತೆ.
ಸರಿ ಅದ್ಲ ಅವಳು ಅವಳು ಅವಳ ಮಾತು ಬೇರೆ ಕೇಳಿಸ್ಕೊ ಕೂತ್ಕೊತೀನಿ ನಾನು. ಅವಳ ಮಾತಿಗೆ ಊರಲ್ಲಿ ಕೆಲಸ ಬೇಕತ್ತೆ, ಅದಕ್ಕೆ ಹೋಯ್ತೀನಿ. ಬರ್ತೀನಿ ಕಣ್ ಮಗ, ಬರ್ತೀನಿ ನಾನು. ಸುಮ್ಮನೆ ಯಾತಾಗಿ ಹುಷಾರಾಗಿರು ನೀನು, ಇರು ಸರಿ ಇಲ್ಲ ಕತೆ. ಅಮ್ಮ ಬರ್ತೀನಿ ಕಣಮ್ಮ, ಬರ್ತೀನಿ. ನನ್ನ ಮಗಳು ನೋಡಿದೆ ಈಗ ಹೋಯ್ತೀನಿ. ಈ ಮನೇಲಿ ಏನೋ ಮಗಳು ಮನೆ ಬೀಗರು ಮನೆ ಅನ್ಕೊ ಬಂದರೆ ಸರಿಯಾಗಿ ಸಾಸ್ತೀನಿ ಆಯಿತು ಕತೆ, ಬರ್ತೀನಿ ನಾನು. ನಾನು ಅನ್ಕೊಂಡಿದ್ದಿಲ್ಲ ನನ್ನ ಮಗಳು ಎಲ್ಲೋ ನೆಮ್ಮದಿಯಾಗವಳೆ, ಚೆನ್ನಾಗವಳೆ ಅಂತ ಅನ್ಕೊಂಡಿದ್ದೆ. ಇಷ್ಟ್ರ ಮಟ್ಟಿಗೆ ಮನೇಲಿ ಇಷ್ಟ್ರ ಮಟ್ಟಿಗೆ ಮರ್ಯಾದೆ ಸಿಗ್ತದೆ ಅಂತ ನಾನು ಕನ್ಸು ಮನಸ್ಸಿನಲ್ಲೂ ಅನ್ಕೊಂಡಿದ್ದಿಲ್ಲ. ನಾನು ಕನ್ಸು ಮನಸ್ಸಿನಲ್ಲೂ ಅನ್ಕೊಂಡಿದ್ದಿಲ್ಲ. ನಾನೆಲ್ಲ ನನ್ನ ಮಗಳು ಅಚ್ಚುಕಟ್ಟಾಗಿ ನೋಡ್ತಾಳೆ, ನೋಡ್ಕೊತಾವಳೆ, ನಿಮ್ಮ ಮನೇಲಿ ಎಲ್ಲರೂ ನೋಡ್ಕೊತಾವ್ರೆ, ನನ್ನ ಮಗಳು ಅಚ್ಚುಕಟ್ಟಾಗವಳೆ ಅಂತ ಅನ್ಕೊಂಡಿದ್ದೆ. ಗಂಡನ ಮನೇಲಿ ಅಚ್ಚುಕಟ್ಟಾಗಿ ಬಾಳ್ವೆ ಬದುಕಟ ಮಾಡ್ಕೊ ಹೋಯ್ತಾಳೆ ಅಂತ ಈಗ ಗೊತ್ತಾಯ್ತು. ಅಲ್ಲ ಅಲ್ಲ ಕಣಮ್ಮ, ನಿನ್ನ ಸೊಸೆ ಹಾಂ ನನ್ನ ಮುಂದೆನೇ ನನ್ನ ಮಗಳಿಗೆ ಹಿಂಗೆಲ್ಲ ಬೋಯ್ತಾಳಲ್ಲ, ನಾನು ಇಲ್ದಿರುವಾಗ ಹೆಂಗಾಡೋಡು? ಅಯ್ಯೋ ಅದಕ್ಕೆ ನೀ ತಲೆ ಕೆಡ್ಸ್ಕೊಂಡಿಯೇ? ನೀನು ಅದಕ್ಕೆ ತಲೆ ಕೆಡ್ಸ್ಕೊಂಡಿಯೇ? ಮನೆಗೆ ಬೀಗ್ತಿಯಾಗಿ ಬಂದಿದ್ದಿ, ಈಗಲೇ ಹೋಯ್ತೀನಿ ಅಂತ ಕೂತಿದ್ದಿಲ್ಲ. ಒಳ್ಳೇದು ಕೆಟ್ಟದ್ದು ಮಾಡ್ತೀವಿ, ಉಣ್ಕೊಂಡು ತಿನ್ಕೊಂಡು ಹೋಗುವಂತೆ. ಈಗಲೇ ಅದಕ್ಕೆ ತುದ್ಗಾಲಲ್ಲಿ ನಿಂತಿದ್ದಿ, ಊರಿಗೆ ಹೋಯ್ತೀನಿ ಅಂತ. ಓ ಚೆನ್ನಾಗದೆ ಒಳ್ಳೆ ಚೆನ್ನಾಯ್ತಾ. ಎಲ್ಲಿಗೆ ಹೋದಿ? ಎಲ್ಲ ಕಣ್ರತ್ತಿ, ನಿನ್ಗಾರ ಬುದ್ಧಿ ಬೇಡವಾ? ನಿಮ್ಮ ಅಮ್ಮನ್ನ ನಿಮ್ಮ ಅವ್ವನ್ನ ಕಳಿಸ್ತಾ ಕೂತಿದ್ದೀರ, ಇಸ್ಕೊಳ್ದೇನೆ ಬಿಟ್ಬಿಟ್ಟು ಮನೆಗೆ ಬಂದವ್ರೆ ನಂಟ್ರು. ಅಯ್ಯೋ ಅಮ್ಮ, ನಾನು ಹೇಳಿ ಹೇಳಿ ಸಾಕಾಯ್ತು ಕಣಮ್ಮ, ಉಳ್ಕೊ ಅಂತ ಹೂವು ಕೇಳ್ತಾ ಇಲ್ಲ, ಬೇಜಾರು ಮಾಡ್ಕೊಬಿಟ್ಟದೆ. ಅತ್ತೆ ಹಂಗೆ ಆಡ್ತಲ್ಲ, ಅದಕ್ಕೆ ಅವ್ವ ಹೋಯ್ತೀನಿ ಅಂತ ಆಟ ಹಿಡ್ದು ಕೂತದೆ. ಅಲ್ಲ ಭಾರಿ ಬೇಜಾರು ಮಾಡ್ತಿದ್ದಿ ಕಣವ ನೀನು, ಭಾರಿ ಬೇಜಾರು ಮಾಡ್ತಿದ್ದಿ. ನಮಗೆ ಮರ್ಗಿರಿಯದು ಕೊಡೋದಿದ್ರೆ ಉಳ್ಕೊ, ಇಲ್ಲಾದ್ರೂ ಹೋಗು. ಅಮ್ಮ ಬೇಕಾದ್ರೆ ನಿಮ್ಮ ಕಾಲು ಬೇಕಾದ್ರೂ ಬಿದ್ದುಬಿಡ್ತೀನಿ. ಇಲ್ಲ ಕಣಮ್ಮ, ನನಗಂತೂ ಇರೋಕ್ಕಾಯ್ಕಿಲ್ಲ, ನಾನು ಹೋಯ್ತೀನಿ. ನನ್ನ ಮಗಳನ್ನ ಹಚ್ಕಟ್ಟಾಗಿ ನೋಡ್ಕೊಳ್ಳಿ. ಅಲ್ಲ ನಿಮ್ಮ ಸೊಸೆ ನಾನು ಇರುವಾಗಲೇ ಕುಣಿತಾಳಲ್ಲ, ನನ್ನ ಮಗಳನ್ನ ಹೆಂಗೆ ನೋಡ್ಕೊಂಡವಳು ಏನೋ ಕಾಣೆ. ಅಯ್ಯೋ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಬೇಕಾದ್ರೆ ಕೇಳು ನಿನ್ನ ಮಗಳನ್ನಯ್ಯ ಹೆಂಗೆ ನೋಡ್ಕೊಂಡವಳು ಮುಟ್ಟಳು ಅಂತ, ಚೆನ್ನಾಗಿ ನೋಡ್ಕೊತಾಳೆ ಕತೆ. ಸೊಸೆ ಬಗ್ಗೆ ಏನೂ ಇಲ್ಲ, ಅರದು ಒಂಥರ ಹುಚ್ಚು ಮುಂಡೆದು ಅದು ಹಾಗೆ ಆಗ್ಲಿಂದವೇ ಅಡ್ಡಿ ಸಡ್ಡಿ ಇಲ್ದಾನೆ ಬೆಳೆದು ಬಿಟ್ಟದೆ ಕತ್ತೆ ಗಿನಿ ಹಂಗೆ, ಅದಕ್ಕೆ ಹಂಗೆ ಆಡ್ತದೆ. ಅವ್ಳಿಗೆ ಮರ್ಯಾದೆ ಇಳಿಸ್ತೀವಿ ಕತೆ. ನಿನ್ನ ಮಗಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಚೆನ್ನಾಗಿ ಅವಳೆ, ಕೇಳ್ಬೇಕಾದ್ರೆ ಅವಳನೆಯ. ಅಯ್ಯೋ ನಿಮ್ಮ ಸೊಸೆ ನನ್ನ ಮಗಳು ಬಸ್ರಿ ಹಾಗವಳೆ ಅಂತ ಕೇಳಿದಾಗ ಬಂದಿದ್ಲು, ಬಣ್ಣದ ಬಣ್ಣದ ಮಾತಾಡ್ಕೊಂಡು ಏನು ಬಣ್ಣ ಮೊಕ್ಕ ಕಾಕ ಬಂದು ನಾಟಕ ಆಡ್ತಾರಲ್ಲ, ಅವ್ರೇನು ನಿಮ್ಮ ಸೊಸೆ ನಂಗೆ ಆಡಕ್ಕಿಲ್ವೇನೋ ನಾಟಕ ಬ ಏನು ನಿಜ ನಂಗೆ. ನಾನೆಲ್ಲ ನನ್ನ ಮಗಳು ರಾಣಿ ಹೆಂಗಿರ್ತಾಳೆ ಹಂಗಿರ್ತಾಳೆ ಹಿಂಗಿರ್ತಾಳೆ ಅಂದ್ಬಿಟ್ಟು ಕಳಿಸಿದ್ರೆ ಸರಿಯಾಗಿ ಮಾಡಿದ್ರಿ, ಒಳ್ಳೆ ಬಹುಮಾನನೇ ಕೊಟ್ರಿ. ನಿಮ್ಮ ನಂಬಿ ಕಳ್ಸೋಕ್ಕೆ ಅಮ್ಮ ಒಳ್ಳೆ ಬಹುಮಾನನೇ ಕೊಟ್ರಿ ಕಣಮ್ಮ, ಕೊಟ್ರಿ ಬಿಡಿ. ಅಲ್ಲ ಕಣ್ಮಗ, ಹಾಂ ನೀನು ಈಗ ನಮ್ಮ ಜೊತೆಗೆ ಹಿಂಗೆ ಆಡಿದ್ರೆ ನಾವೇನು ಮಾಡೋಕ್ಕತ್ತದು? ನಾವೇನು ಮಾಡೋಕ್ಕತ್ತದವ? ನಾವು ಹೇಳಿದ್ವಾ ಅವಳಿಗೆ ಜಗಳ ಹಾಡು ಕರ್ಕಬಾ ಅಂತ ಹೇಳಿದ್ವಾ? ನೀವು ಕಳ್ಸಿದ್ರಿ, ಅವಳು ಕರ್ಕ ಬಂದ್ಲು. ಮಧ್ಯದಲ್ಲಿ ನನ್ನ ಹೇಳಿ ತಗೋತಿದ್ದೀರಲ್ಲವ? ಹಂಗಲ್ಲ ಕಣಮ್ಮ ಹೇಳಿದ್ದು, ಅವಳಿಗೆ ಸರಿಯಾದ ಗ್ರಾಚಾರ ಬಿಡಿಸ್ತೀನಿ ಕತೆ. ನೀ ಹೋಗವ ಒಳಕ್ಕೆ ನೀನು. ಬೇಕಾದ್ರೆ ನಿಮ್ಮ ಕಾಲು ಬೇಕಾದ್ರೆ ಬಿದ್ದು ಬಿಡ್ತೀನಿ ಅಮ್ಮ. ಇಲ್ಲ ಕಣಮ್ಮ, ನಿಮ್ಮ ಮನೆ ಸವಸ ಸಾಕು, ನಾನು ಹೋಯ್ತೀನಿ. ಅಲ್ಲ ಕಣತೆ, ನಿನ್ಗೆ ಬುದ್ಧಿ ಇದ್ದದ ಇಲ್ವೋ? ಹೋಯ್ತೀನಿ ಹೋಯ್ತೀನಿ ಅಂತ ನಿಂತಿರೋರ್ನ ಬ್ಯಾಡ ಬೇಡ ಅಂತ ಕೂತಿದ್ಯಲ್ಲ, ತಲೆಗೆ ಕೆಟ್ಟೋಗಿತ್ತದ? ಅಲ್ಲ ಹೋದ್ರೆ ಹೋಗ್ಲಿ ಬಿಡು. ಓ ಚೆನ್ನಾಗದೆ ಕಣತೆ, ಚೆನ್ನಾಯ್ತಾ?
ಏನ್ ನೀನು ಹೋಯ್ತೀನಿ ಹೋಯ್ತೀನಿ ಏನಾರ ಏನು ಕಾಲ್ ಕರ್ಕ ಕೂತ್ಕೊಳಕದ? ಎಲ್ಲಿರ್ಸ್ಬೇಕು ಅಲ್ಲಿ ಇರ್ಸ್ಬೇಕು ಕತೆ. ಹ್ಞೂ ಕಣಮ್ಮ, ಹ್ಞೂ, ನಮ್ಮ ಹಟ್ಟಿಲಿ ಏನೂ ಇಲ್ಲ, ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ ಅಂದ್ಬಿಟ್ಟು ಉಳ್ದೋಗದೆ ಅಂದ್ಬಿಟ್ಟು ಬಂದೀನಿ, ಉಳ್ದೋಗದೆ ಅಂದ್ಬಿಟ್ಟು. ಏನ್ ನೀನು ಮಾತಾಡೋದು? ಬಾಯಿ ಗಾಂಚಲಿ ಆಡ್ತಾ ಇದೆಯಲ್ಲ. ಏಯ್, ಸುಮ್ ಮುಚ್ಕೊಂಡು ನಿಂತ್ಕೊ ನೀನು, ಬಾಯ್ ಬಿಡ್ಬೇಡ ಬಾಯ. ಜಗಳ ಆಡ್ತಾ ಕರಿತಾ ನಿಂತಾಳೆ, ಜಗಳ ಆಡ್ತಾ. ಅದೇ ನೀವು ಸುಮ್ಮನೆ ಇದ್ಬಿಡಿ ನೀವು. ಓ, ನಾನು ನಿಮ್ಮ ಸುದ್ದಿ ಬಂದೇನೋ, ನಿಮ್ಮ ಸುದ್ದಿಯೇ. ಮನೇಲಿ ಬೆಲೆ ಇಲ್ವಾ ಬೆಲೆ? ಅದು ಯಾಕೆ ಹಂಗೆ ಆಡ್ತಿದ್ದಿ? ಏನೋ ಏನಾದ್ರು BP ಗಿಪಿ ಜಾಸ್ತಿ ಆಗಿದ್ದಲ್ಲ, ತಲೆಗೆಲ್ಲ ಕೆಟ್ಟೋಗಿದ್ದದ. ನಡಿ, ಮೊದಲು ಆಸ್ಪತ್ರೆಗಾರು ಹೋಗಿ ತೋರ್ಸ್ಕೊ ಬರಕಾಯ್ತದೆ. ಏನು ಹುಚ್ಚುಚ್ಚಿನಂಗೆ ಆಡ್ತಾ ಕೂತಾಳೆ, ಹುಚ್ಚಿ ಹಂಗೆ. ಕಂಡವ್ರ ಮನೆ ನಿನ್ಗೂ ಒಂದು ಹೆಣ್ಣದೆ. ಹಾಂ, ಹೆಂಗಿರ್ಬೇಕು ಅನ್ನೋದು ಜ್ಞಾನ ಇಲ್ವಾ ನಿನಗೆ? ಬೀಗ್ರನ್ನ ಹೆಂಗೆ ನಡ್ಸ್ಕೋಬೇಕು ಮುಟ್ಬೇಕು ಅಂತ. ದುರಂಕಾರದಿಂದ ತೇಲಾಡ್ತಾಳೆ, ದುರಂಕಾರದಿಂದ ದುರಂಕಾರ. ಅದು ಯಾಕೆ ಹಂಗೆ ಆಡ್ತಿದ್ದಿ? ಹೋರಿಕ ಮನ್ಗದಲ್ಲ ನಿನ್ನೆ ಎಲ್ಲ ನಿಂತ ದುರಂಕಾರ ಇದ್ದದ ಇಲ್ಲ ನೀನೇ ದುರಂಕಾರ? ಒಂದು ಅರ್ಥ ಆಯ್ತಲ್ಲ. ಅವ್ವ, ಹೋಯ್ತೀನಿ ಅಂದ್ರೆ ಹೋಗು ಸುಮ್ಮನೆ, ಹೋಗೋದ್ರೆ ಜಗಿಗ್ಲಾಡ್ಕೊ ಹೋಗ್ಬೇಡ ನೀನು. ಇರ್ನೆ ಇರು. ಅದೇನೋ ಭಾರ್ಯ ಅಮ್ಮ ನೋಡಮ್ಮ ನೀನು ನೋಡು, ಮನೆಗೆ ಬಂದವ್ರಿಗೆ ಒಳ್ಳೆ ಮರ್ಯಾದೆನೇ ಕೊಡ್ತಾ ಇದ್ದೀರಿ ಕತೆ. ನಿಮ್ಮ ಸೊಸೆ ಒಳ್ಳೆ ಮರ್ಯಾದೆನೇ ಕೊಡ್ತಾವ್ರೆ. ಏನಾರು ಹೋಗ್ಲಿ ಸಿಗ್ಬೇಕು ಕಣಮ್ಮ, ಇಂಥ ಸೊಸೆ ಪಡೆಯಕ್ಕೆ ನೀನು ಪುಣ್ಯ ಮಾಡಿದಿ ಪುಣ್ಯವ. ಓ ಇಲ್ಲ ಬಿಡವ, ಇಲ್ಲ ಕತೆ, ನಿಂತರ ಸೊಸೆ ಅವರಲ್ಲ, ನಿಂತರ ಸೊಸೆಯ ಪಡೆಯಕ್ಕೆ ಪುಣ್ಯ ಮಾಡವ್ರೆ ಕತೆ, ಪುಣ್ಯ ಮಾಡವ್ರೆ ಬಿಡು ನಿಂತರ ಸೊಸೆ ಪಡೆಯಕ್ಕೆ. ಇವಳು ಬಗ್ಗಕ್ಕಿಲ್ಲ ಕತೆ, ಮಾಡ್ತೀನಿ ಇರು ನಿನ್ಗೆ, ಸರಿಯಾದ ಕೆಲಸ ಮಾಡಿಸ್ತೀನಿ, ಕಡಿತೀನಿ ನನ್ನ ಮಗನ ಒಂದು ಹಾಕ್ಬಿಟ್ರೆ ಸರಿ ಆಯ್ತದೆ. ಓ ಇವಮ್ಮ ನೆಟ್ಕಿಲ್ಲ ಮೊದ್ಲಾಗಿ ಮನೆಯವ್ರು ಬಿಟ್ಬಿಟ್ಟು ಇನ್ನು ಊರವ್ರಿಗೆಲ್ಲ ಪರವಾಗಿ ಮಾತಾಡಕ್ ಹೋಯ್ತಾಳೆ. ಊರವ್ರ ಪರವಾಗಿಲ್ಲ, ಮನೆಯವ್ರಿಗಿಂತ ಕಂಡವ್ರು ಹೆಚ್ಚಾಗೋದ್ರು. ಏನು ಬಂದು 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 ನಿಂತ್ಕೊಳ್ಳೋದು ನಾಯಿ ಥರ ನಿಂತ್ಕೋತಾರೆ. ಇವ್ರ ಮರ್ಯಾದೆ ಅಂತ, ಇವ್ರ ಮರ್ಯಾದೆ. ಏನೇನು ನಾಯಿಗಿ ಅಂತ ಮಾತಾಡ್ತಿದ್ದೀನಿ, ನಾಯಿಗಿ ಅಂತ? ನೀನು ನಾಯಿ. ನಿನ್ನ ಮನೆಗೆ ನನ್ನ ಮಗಳನ್ನ ಕಳ್ಸಿದ್ದಿಲ್ಲ, ನೀನು ಹೆಣ್ಣು ಕೊಡವ ಅನ್ಕ ಬಂದಿದ್ದಲ್ಲ, ಅದಕ್ಕೆ ಕೊಟ್ಟಿದ್ದು ಹೆಣ್ಣ. ಏನೋ ನಾವೇನು ಕರ್ಕ ಬಂದ್ಬಿಟ್ಟು ನಿನ್ನ ಒಟ್ಟಿಗೆ ಕೂರ್ಸಿದ್ದಿಲ್ಲ ನಮ್ಮ ಮಗಳ. ಅಯ್ಯೋ, ನಿನಗೂ ಆಸೆ ಇತ್ತು, ನೋಡಿದೆ ನಮ್ಮ ಮನೇಲಿ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲ ನೋಡಿದೆ, ಇನ್ನೇನು ಮಾಡಿಯೇ? ಆಗ ಹ್ಞೂ ಅಂತ ಮೂಗ್ ಬಸ್ಸಿ ಥರ ಕತ್ತು ಹಳ್ಳಾಡ್ಸ್ಬಿಟ್ಟು ಈಗ ನನಗೆ ಹೆಗ್ರಕ್ ಬರ್ತಿದ್ದಿ. ನನಗೆ ನೀವು ಆಟ ಪಾಠ ಎಲ್ಲ ನೋಡಿ ಸಾಕಾಗದೆ. ನಿಮ್ಮ ಅಂತೆಯವರ ಎಷ್ಟು ಜನ ನೋಡಿ ಬಿಸಾಕಿಲ್ಲ ನಾನು, ಎಷ್ಟು ಜನ ನೋಡಿ ಬಿಸಾಕಿಲ್ಲ ಅಂತ. ಅಲ್ಲ ಕಣತೆ ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ, ಸುಮ್ಮನಿರಿ. ಅಲ್ಲ, ಅವ್ವ ಮಗಳು ನೋಡಕ್ ಅಂದ್ಬಿಟ್ಟು ಬಂದದೆ ಇಲ್ಲಿ, ನಾನೇ ಕಷ್ಟದಲ್ಲಿ ಇವ್ನಿ, ನಾನು ನೋಡಕ್ ಬಂದದೆ, ನೀವು ಇನ್ನೂ ಕಷ್ಟ ಕೊಡ್ತಾ ಇದ್ದೀರಲ್ಲ ಅತ್ತೆ. ಅತ್ತೆ ನಿಮ್ದು ಅಮ್ಮಯ್ಯ ಏನೋ ಅವ್ವ ಊರ್ಗ್ ಹೋಯ್ತೀನಿ ಅಂತದೆ ಬುಡಿ. ಅಲ್ಲ ಕಣ್ರತ್ನಿ, ನಿಮ್ಮ ಊರನ್ನ ನಾನು ಹಿಡ್ಕ ಕೂತಿದ್ದಲ್ಲ, ಹೋಗ್ಬೇಡ ಅಂತ ಅವಳ ತಾನೇ ಕೆಣಿಕೊಂಡು ಕೆರ್ಕೊಂಡು ನಿಂತಿರೋದು. ಥು, ನಿನ್ನಂತಹ ಕಿತ್ತೋದ್ ಹೆಂಗ್ಸ್ ಜೊತೆ ಮಾತಾಡಕ್ಕಾಯ್ತಿಲ್ಲ ನಾವು ಮಾತಾಡಕ್ಕೆ. ಅನ್ಬೋದು ನಿನ್ನ ಹಣೆ ಬರ ಅಕ್ಕಿ ಅಲ್ವಾ ಮಗಳು ಓಡೋಗಿರೋದು ನಿನ್ನಂತ ಕಿತ್ತೋದ್ ಬುದ್ಧಿಗೆ. ಏಯ್ ನಾಲ್ಗೆಯ ಹಿತದಲ್ಲಿ ಮಡಿಕೋ ನೀನು, ಹಿಡ್ತದಲ್ಲಿ ಮಾತಾಡೋ ನೀನು, ಜಾಸ್ತಿ ಮಾತಾಡ್ಬೇಡ. ಅವ್ವ ಸುಮ್ನಿರವ ನೀನು, ಸುಮ್ನಿರು. ಏಯ್ ಬಾಯ್ ಮುಚ್ಚಮಿ, ಮಾತಾಡ್ಬೇಕು ಕತೆ ಇವ್ರಿಗೆ. ಓ ಮಾತಾಡ್ಲಿಲ್ಲ ಅಂದ್ರೆ ತಲೆ ಮೇಲೆ ಕುತ್ಕೊಬಿಡ್ತಾರೆ. ಏನು ಮರ್ಯಾದಸ್ತಿ ಮೊಮ್ಮಗಳು ಅನ್ಕೊಬಿಟ್ಟಾಳೆ ಇವಳು, ಮರ್ಯಾದಸ್ತಿ ಮೊಮ್ಮಗಳು ಅನ್ಕೊಬಿಟ್ಟವಳೆ. ಇಲ್ಲ ನನಗೆ ನಾನೇ ಸರಿ. ಮನೇಲೆಲ್ಲ ನೆಟ್ವಾಗ ಮರ್ಯಾದೆ ಕಳ್ಸ್ಬಿಟ್ಟು ನಾಲ್ಕು ಸಮನಾಗಿ ಮನೆ ಮಕ್ಕಳೆಲ್ಲ ಬಾಳ್ಬಿಟ್ಟಿದ್ರೆ ಮಾತ್ರ ನಿನ್ನ ಹಿಡ್ದಿಲ್ಸಕ್ಕಾಯ್ತಿತ್ತಾ? ಹಿಡ್ದಿ. ಅಯ್ಯೋ ದರ್ದ್ರ ಮುಂಡೆ, ನನ್ನ ಮಗಳು ನೆಟ್ವಾಗ ಯಾರವಾಗಿ ಮರ್ಯಾದೆಯಿಂದ ಬಂದಿರೋದು, ನಿನ್ನಂಗೆ ನಿನ್ನ ಮಗಳಂಗೆ ಓಡೋಗಿಲ್ಲ. ನೆಟ್ಟವಾಗಿ ಮಗಳು ಬುದ್ಧಿ ಕಲ್ಸಕ್ಕಾಗ್ದರು ನೀನು. ಹಾಂ, ನಾಟಕ ಆಡ್ಬೇಡ, ನಾಟಕವ. ಅಯ್ಯೋ ಅಯ್ಯೋ ದರ್ದ್ರ ಮುಂಡೆ, ನನ್ನೊಟ್ಟಿಗೆ ಬಂದ್ಬಿಟ್ಟು ನನ್ನ ಮಗಳು ಸುದ್ದಿನೇ ಮಾತಾಡ್ತಿದ್ದಿಲ್ಲ. ಎಷ್ಟು ಟೈಮಿಗೆ ಕೊಬ್ಬು ನಿನಗೆ? ನೀನು ಕಣಮಿ, ನನ್ನ ಮಗಳು ಓಡೋಕಾರು ಓಡೋಯ್ತಾಳೆ, ಹಿರಾಕಾರು ಇರ್ತಾಳೆ, ನಿನ್ಗೇನು ಕಷ್ಟ ಅಂತ. ಓ ಅದಕ್ಕೆ ಕಿತ್ತೋದವಳು ಅಂತ ಅದಕ್ಕೆ ಅಂದಿದ್ದು, ಕಿತ್ತೋದ್ ಮನೆಯವಳು ಅಂದ್ಬಿಟ್ಟು ಅದಕ್ಕೆ ಕತೆ ಅಂದಿದ್ದು. ಓಡೋಗಿರೋ ಮಗಳು ನಮ್ಮ ಏನು ಮಾಡ್ಕತ್ತಿದ್ದಿಲ್ಲ ನೀನು, ಎಂತ ಮರ್ಯಾದೆ ಮೊಮ್ಮಗಳಿಗಿತಿ ಅಂದ್ಬಿಟ್ಟು ಅಲ್ಲೇ ಗೊತ್ತಾಯ್ತದೆ. ಥು, ಈ ಮನೆಗೆ ನನ್ನ ಜೋಡ್ ಸಿಕ್ಕ ಅವಳು ಹೆಕ್ತಿಗೆ ಬೆಂಕಿ ಹಾಕ. ಹೋಗಿ ಹೋಗಿ ಇಂಥ ದರ್ದು ಮನೆಗೆ, ಇಂಥ ಕಿತ್ತದ ಮನೆಗೆ ನನ್ನ ಮಗಳು ಕೊಟ್ಬಿಟ್ಟು ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಟೆ. ಹಾಳು ಮಾಡ್ತಾ ಹಾಳು ಮಾಡ್ತಾ. ಇಲ್ಲ, ನನ್ನ ಮಗಳು ಚೆನ್ನಾಗಿರ್ತಾಳೆ, ಹಂಗಿರ್ತಾಳೆ, ಹಿಂಗಿರ್ತಾಳೆ ಅಂತ ಕೊಟ್ಟೆ. ಈ ಇಲ್ಲಿ ಬದ್ನೆಕಾಯಿ ಒಳಗಿರೋ ಹುಳುಕು ನಮ್ಗೇನು ಗೊತ್ತು? ನಮ್ಗೇನು ಗೊತ್ತು? ಅದ ಕುಯ್ದಾಗೆ ಅಲ್ವಾ ಗೊತ್ತಾಗೋದು? ಹಂಗೆ ಈಗ ಗೊತ್ತಾಯ್ತದ ಈಗೀಗ. ನಿನ್ ಕರ್ಬ್ಲು ಬುದ್ಧಿಗೆ ಒಂದಿಷ್ಟು ಬೆಂಕಿ ಹಾಕ. ನೇ ಮಗ, ಹುಷಾರು ಕಣೆ, ಹುಷಾರು, ನಾನು ಬರ್ತೀನಿ. ಅವ್ವ ಇರವ ನೀನು, ಅದಕ್ಕೆ ಮಂಗ ಆಡ್ತಿದ್ದೀರು. ಇಲ್ಲ ಕಣೆ ಮಗ, ಇಲ್ಲ ಕತೆ, ನಾನು ಬರ್ತೀನಿ. ಹುಷಾರು, ನೀನು ಹುಷಾರಾಗಿರು. ಏನು ಇವಳು ಹೋಯ್ತಾಳೆ ಅನ್ಬಿಟ್ಟು ಎಲ್ಲವೇ ಇವಳು ಹಿಂದ್ಗುಟ ಓಡ್ ಬರ್ತಾರೆ. ಅದೇ ಗಾದೆನು ಚೆನ್ನಾಗಿ ಹೇಳವ್ರೆ, ಮಾನ್ಗೆಟ್ಟವ್ರಿಗೆ ಮತ್ತೊಂದು ಬೀದಿ ಅಂತೆ ಅಂತ. ಅಂತ ಜಾತಿಗೆ ಸೇರಿರೋರು, ಅಂತ ಜೈಮನಕ್ಕೆ ಸೇರಿರೋರು, ಅವ್ರ ಜೊತೆಗೆ ಆಡಕ್ಕೆ ಆಯ್ಕಿಲ್ಲ ನಾವು. ಮರ್ಯಾದಸ್ತರು ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಕಿತ್ತೋದ್ ನನ್ನ ಲೌಡಿ ಬಾಯ್ ಬಿಡೋದು ನೋಡು, ಬಾಯ್ ಬಿಡೋದ. ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮ ಮನೆ ಗಂಡಸ್ಗಳಾಗಿದ್ರೆ ಮೂಗು ಮುಂದಲೆ ಕುಯ್ದಾಕ್ಬಿಡೋರು ನಮ್ದ. ಇವ್ರ ಮನೇಲಾಗತ್ಕೆ ಈ ರಬಾಜಿನ ಇಡ್ಸ್ಕೊತಾರೆ. ಯಾರ ನಮಗೆ ನೀನು ರಬಾಜಿ ಅನ್ನೋದು? ಅತ್ತೆ ನಿಮ್ದು ಅಮ್ಮಯ್ಯ ಕನತೆ ಇರತ್ತೆ, ಸುಮ್ಮನಿರತ್ತೆ. ಅದೇ ಕತೆ ಹಿಂಗ ಆಡ್ತಿದ್ದಿ ನೀನು. ಅಲ್ಲ ಕರತ್ನಿ, ಬಿಡು, ಸರಿಯಾಗಂತ ನಿಮ್ಮ ಅವ್ವ ಬಿಡು. ನಾನೆಲ್ಲ ನಿನ್ನ ಸೊಸೆ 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 ಅಂತ ತಲೆ ಮೇಲೆ ಕೂರ್ಸ್ಕೊಂಡಲ್ಲ, ಸರಿಯಾಗಿ ಸಾಸ್ತಿನೇ ಆಯ್ತು ಕತೆ ನನಗೆ. ಅಲ್ಲ ಕಣತೆ, ನಾನೇನತ್ತೆ ಮಾಡಿದೆ? ಅವ್ವನು ನೀವು ಜಗಳ ಕಂಡ್ಕೊಂಡ್ರೆ ನಾನು ನಿಮ್ಮನ್ನ ಜಗಳ ಕಂಡ್ಕೊಳ್ಳಿ ಅಂತ ಹೇಳಿದಿನ? ಇಲ್ಲ ಅವ್ವಂಗೆ ಹೇಳಿನ? ಇಲ್ಲ ನಿಮ್ಗೆ ಹೇಳಿದೆನಾ? ನೀವಿಬ್ರು ಜಗಳ ಕಂಡ್ಕೊಬಿಟ್ಟು ನನ್ನ ಕತೆ ಮಧ್ಯದಲ್ಲಿ ಹೇಳ್ದಿರಿ. ನನಗೆ ಇಲ್ಲಿ ಸಂಕಟ ಬಂದು ಸುಸ್ತು ಬಂದು ಬಿದ್ದಾಗಂಗಾಗದೆ. ಹುಸಿ ಅರ್ಥ ಮಾಡ್ಕೊಳ್ಳಿ ನನ್ನ ಕಷ್ಟನುವೆ. ನನಗೆ ತಲೆ ಸುತ್ತು ಸುಸ್ತ, ಹಾಂ, ಹೊಟ್ಟೆ ನೋವು ಬಂದು ಕೂತದೆ. ನಾನೇ ಅಲ್ಲಿ ಸಾಯ್ತಾ ಕೂತೀವಿ, ನಿಮ್ದು ಬೇರೆ ಇಲ್ಲಿ. ಥೂ, ನೆಮ್ಮದಿ ಇಲ್ಲ. ಇದಾಗ ಅಪ್ಪನ ಮನೆಗೆ ಹೋಗೋಕ್ಕಾಗಿಲ್ಲ, ಇಲ್ಲಿ ಗಂಡನ ಮನೆಗೆ ಹೋಗೋಕ್ಕಾಗಿಲ್ಲ. ಒಂದು ನೆಮ್ಮದಿನೂ ಇಲ್ಲ ನನಗೆ. ನೆಮ್ಮದಿ ಅನ್ನೋದೇ ನನ್ನ ಜೀವನದಲ್ಲಿ ನಾನು ತಂದಿಲ್ಲ. ನಾನು ಸುಮ್ಮನೆ ಇವ್ರ ಜೊತೆಗೆಲ್ಲ ಹಾಡಿ ಹಾಡಿ ಸಾಕಾಗೋಗದೆ, ಸಾಕೈತೆ. ಕಿತ್ತೋದ್ ಮುಂಡೆ ನನ್ನ ಮಗಳು ಸುದ್ದಿನೇ ಬರ್ತಾರೆ ಓಡಾಗೋಳೆ ಅಂತ. ಥು, ಅವಳು ಹೆತ್ತಿಗೆ ಬೆಂಕಿ ಹಾಕ. ಇಟ್ಟಿಲ್ದಾನೆ ನಿಂತಿದ್ಲು. ನಮ್ಮ ಮಟ್ಟಿಗೆ ಬಂದ್ಮೇಲೆ, ನನ್ನ ಮಗನ ಮದುವೆ ಆದ್ಮೇಲೆ ಎಷ್ಟೋ ಎಷ್ಟೋ ಮನೆಗಿರೇನೋ ಕಟ್ಕೊಂಡು ಏನೋ 10 ಲಕ್ಷ 20 ಲಕ್ಷ ಅಂತ ಲೆಕ್ಕ ಇಲ್ದಿರ ಹೇಳ್ತಾಳೆ ದುಡ್ಡ ಮನೆ ಕಟ್ಕೊಂಡು ಅಂತ. ಇನ್ನು ಮೇಲಿಂದ ಉದುರ್ತೇನೋ. ತಿರ್ಬೇಕಿ ತಿರ್ಬೋಕಿ ಮುಂಡೆದು, ತಿರ್ಪೆ ಮುಂಡೆದು ಮನೆ ಕಟ್ಕೊಂಡದು. ಈಗ ಸುಮ್ಮನೆ ಎಲ್ಲನೂ ಸುಳ್ಳು ಸುಳ್ಳು ಹೇಳ್ಕೊಂಡು ಮನೆಯ ಅಷ್ಟು ಲಕ್ಷಕ್ಕೆ ಇಷ್ಟು ಲಕ್ಷ ಕಟ್ಟಿವಿ ಅಂತ ಮಗುನ ಕೊಟ್ಟಿದ್ದಾರಂತೆ. ಅವ್ರು ನೋಡ್ರೆ ಮುರಿದೋಗಿರೋ ಮನೇಲಿ ಬಿದ್ದವ್ರೆ. ಅಂತ ಜಂಬಕ್ಕೇನು ಕಡಿಮೆ ಇಲ್ಲ. ದರ್ದ್ರ ಮುಂಡೆ. ಥೂ, ಅವಳು ಹೆತ್ತಿಗೆ ಬೆಂಕಿ ಹಾಕ. ಅವಳ ಮೊಕ್ಕೆ ನನ್ನ ಹೆಕ್ಳ ಸಿಕ್ಕ. ಬರ್ಲಿ ಇನ್ನೊಂದ್ಸಲಿ, ಅವಳಿಗೆ ಮೊಕ್ಕಕ್ಕೆ ಜೋಡಲ್ಲಿ ಹೊಡೆದು ಕಳಿಸ್ತೀನಿ. ನಮ್ಮನೆ ಮುದ್ಕಿ ಅವಳಲ್ಲ, ಅವಳು ನೆಟ್ಕಿಲ್ಲ. ನಮ್ಮನೆ ಮುದ್ಕಿ ನನಗೆ ಬೈಯಕ್ಕೋತಾಳೆ. ಬೇರೆಯವ್ರಾಗಿದ್ರೆ ಉಗಿಯೋರು ಅವಳಿಗೆ ಮೊಕ್ಕೆ ಮುಂದಲೆ ಹಿಡ್ದು ಬಿಸಾಕೋರು ಆಚೆಗೆ. ಈ ದರ್ದ್ರ ಮುಂಡೆ ಮುದ್ಕಿ ಕೆವಡು ಕೆವಡು ಮುಂಡೆ ನನ್ನ ತಲೆನೇ ಹಿಡ್ಕೊಳಿತಾಳೆ. ಸರಿ ಮಾಡ್ತೀನಿ ಹಿಡಿದು ಒಂದ್ ದಿವಸ, ಇಲ್ಲ ಒಂದ್ ದಿವಸ ಕಾಣಿಸ್ತೀನಿ ಇವಳಿಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.